ನಮಸ್ಕಾರ ಸ್ನೇಹಿತರೆ, ನಾವು ಇವಾಗ ಶ್ರೀ ಶ್ರೀ ನರಸಿಂಹ ಸ್ವಾಮಿ ಪೆದ್ದಕ್ಕ ರಾಯಮ್ಮ ಗಾದ್ರಿಪಾಲ ನಾಯಕನ ದೇವಸ್ಥಾನದಲ್ಲಿದ್ದೀವಿ. ಇವತ್ತು ಮಹಾಮಂಗಳಾರತಿ ಸುಮಾರು ಬೆಳಿಗ್ಗೆ 5:30 ಆಗಿದೆ. ಈಗ ಮಹಾಮಂಗಳಾರತಿಗೆ ಎಲ್ಲ ಸಕಲ ಸಿದ್ಧತೆಗಳನ್ನ ನಡೆಸ್ತಾ ಇದ್ದಾರೆ. ಎಲ್ಲ ದೀಪಗಳು 101 ದೀಪಗಳನ್ನ ಹಚ್ಚಿ ಇದನ್ನು ಬೆಳಗುವಂತಹ ಒಂದು ಕಾರ್ಯಕ್ರಮ ಇದೆ ಸ್ನೇಹಿತರೆ. ಇನ್ನು ಸುಮಾರು 6 ಗಂಟೆಯ ಹೊತ್ತಿಗೆ ಈ ಒಂದು ಪೂಜೆ ಕಾರ್ಯಕ್ರಮ ನೆರವೇರಲಿದೆ. ಎಲ್ಲ ದೀಪಗಳನ್ನ ಹಚ್ಚಿ ರೆಡಿ ಮಾಡ್ಕೊಂಡು ಕೂತಿರ್ತಕ್ಕಂಥ ಭಕ್ತರುಗಳನ್ನ ನೀವು ವೀಕ್ಷಣೆ ಮಾಡ್ತಾ ಇದ್ದೀರ. ಎಲ್ಲ ಬಿಳಿಯ ಸೀರೆಗಳನ್ನ ಉಟ್ಟು ಈ ಒಂದು ಮಹಾಮಂಗಳಾರತಿಯ 101 ಆರತಿಯ ತಟ್ಟೆಗಳನ್ನ ಇಲ್ಲಿ ಜೋಡಿಸಲಾಗಿದೆ ಸ್ನೇಹಿತರೆ. 101 ಆರತಿ ತಟ್ಟೆಗಳಲ್ಲಿ ದೀಪ ಅಲಂಕಾರವನ್ನು ನೋಡೋದೇ ಒಂದು ಕಣ್ಣುಗಳಿಗೆ ಇಂಪು ನೀಡುತ್ತೆ ಸ್ನೇಹಿತರೆ. ಬೆಳಗ್ಗೆ 5:30, 5 ಹೆಚ್ಚು ಕಮ್ಮಿ 5:30 ಆಗಿದೆ ಈಗ. ಈ ಒಂದು ದೃಶ್ಯಗಳನ್ನ ಅದ್ಭುತವಾಗಿ ಎಲ್ಲ ಮಹಿಳೆಯರು ಕಾದು ಕೂತಿದ್ದಾರೆ. ಪೆದ್ದಕ್ಕ ರಾಯಮ್ಮ ಗಾದ್ರಿಪಾಲ್ ನಾಯಕ ಪೂಜಾರವರು ದೇವರ ಮುಂದೆ ನಿಂತಿದ್ದಾರೆ. ಈ ದೇವಸ್ಥಾನದ ಮುಂಭಾಗದಲ್ಲಿ ದೀಪದ ಆರತಿ ತಟ್ಟೆಗಳನ್ನ ಇರಿಸಲಾಗಿದೆ. ಮಹಿಳೆಯರೆಲ್ಲ ಯಾವಾಗ 6 ಗಂಟೆ ಆಗುತ್ತೋ ಅಂತ ಕಾದು ಕುಳಿತಿದ್ದಾರೆ.
ನರಸಿಂಹಸ್ವಾಮಿಯ ದೇವಸ್ಥಾನ ಸ್ನೇಹಿತರೆ, ಈ ಒಳಭಾಗದಲ್ಲಿದೆ ನರಸಿಂಹಸ್ವಾಮಿ ದೇವಸ್ಥಾನ. ಪೆದ್ದಕ್ಕ ರಾಯಮ್ಮ ದೇವಸ್ಥಾನ ಮುಂಭಾಗದಲ್ಲೇನೆ ಈ ಒಂದು ದೀಪದ ಆರತಿ ತಟ್ಟೆಗಳನ್ನ ಇಟ್ಕೊಂಡು ಕಾಯ್ತಾ ಇದ್ದಾರೆ. ಎಲ್ಲ ಯಜಮಾನರು, ಮುಖ್ಯಸ್ಥರು ಇದ್ದಾರೆ. ಇವರ ಸಮಾರಂಭದಲ್ಲಿ ಈಗ ಪ್ರಾರಂಭವಾಗ್ತೈತೆ. ಈ ಊರಿನ ಸದ್ದು ಆಗ್ತೈತೆ ಅಂದ ತಕ್ಷಣ ಜನಗಳನ್ನ ಕರೆಯುವ ಒಂದು ಕರೆಯೋಲೆ ಇದ್ದಾಗೆ ದೀಪಾಲಂಕಾರ ನೋಡ್ತಾ ಇದಾರೆ. 5:30. ನರಸಿಂಹಸ್ವಾಮಿ ಪೆದ್ದಕ್ಕ ರಾಯಮ್ಮ ಗಾದ್ರಿಪಾಲಯ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಮಹಾಮಂಗಳಾರತಿ ನಡೀತೈತೆ ಸ್ನೇಹಿತರೆ. ಇದು ದೀಪದ ಕಂಬ ಸ್ನೇಹಿತರೆ, ದೀಪದ ಕಂಬ, ದೀಪ ಉರಿತಾ ಇತ್ತು. ಜಾತ್ರೆ ಪ್ರಾರಂಭದಿಂದ ಕೊನೆಯ ದಿನದವರೆಗೂ ಈ ದೀಪವನ್ನ ಎಣ್ಣೆ ಹಾಕ್ಬಿಟ್ಟು ಉರಿಸ್ತಾನೆ ಇರ್ತಾರೆ. ನೀವು ನೋಡ್ತಾ ಇದ್ರೆ ಈಗ ಎಲ್ಲ ಸಿದ್ಧತೆಯೊಂದಿಗೆ ದೇವಸ್ಥಾನದ ಮುಂಭಾಗದಲ್ಲಿ ಆರತಿ ಬೆಳಗೋದಕ್ಕೆ, ಸೂರ್ಯನಿಗೆ ಈ ಒಂದು ಮಹಾಮಂಗಳಾರತಿಯನ್ನ ಬೆಳಗೋದಕ್ಕೆ ರೆಡಿಯಾಗಿದ್ದಾರೆ. 101 ಆರತಿ ತಟ್ಟೆಗಳನ್ನು ಇಟ್ಕೊಂಡು ಗೃಹಿಣಿಯರು ಈ ಒಂದು ಪೂಜಾ ಕಾರ್ಯಕ್ರಮವನ್ನ ನೆರವೇರಿಸ್ತಾರೆ. ಈಗ ಪೂಜಾರರು ಗಂಟೆ ಅಲ್ಲಾಡಿಸುವ ಮುಖಾಂತರ ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾರೆ. ಈಗ ಪೂಜಾರರು ರೆಡಿಯಾಗಿದ್ದಾರೆ. ಈಗ ಎಲ್ಲ ಎಲೆಗಳನ್ನ ಹಾಕಿ ಈ ಒಂದು ಮಂಗಳಾರತಿಯ ಪ್ರಾರಂಭದ ಈ ಒಂದು ಮಂಗಳಾರತಿಯನ್ನು ಬೆಳಗುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಲಾಗುತ್ತೆ. ಮೂರು ಬಾರಿ ಅಂತ ಮುಂಭಾಗದಲ್ಲಿ ಬಂದು ಆರತಿಯನ್ನ ಬೆಳಗ್ತಾರೆ ಸ್ನೇಹಿತರು.
ಬಹಳ ಹಿಂದಿನ ಕಾಲದಿಂದಲೇ ಈ ಒಂದು ಸಂಪ್ರದಾಯ ನಡ್ಕೊಂಡು ಬಂತು. ಈಗ ಪೂಜೆ ಕಾರ್ಯಕ್ರಮ ಮುಗಿದಿರೋದ್ರಿಂದ ಈಗ ಎಲ್ಲಾ ಆರತಿ ತಟ್ಟೆಗಳನ್ನ ಆರಿಸ್ತೇನೆ ತಗೊಂಡೋಗಿ ಎಲ್ಲಾ ದೇವಸ್ಥಾನದ ಒಳಗಡೆ ಇಡ್ತಾರೆ ಸ್ನೇಹಿತರೆ. ಇನ್ನೆಲ್ಲ ದೇವಸ್ಥಾನದೊಳಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ ಮುಂದಿನ ವಿಡಿಯೋಗಾಗಿ.